ನಮಸ್ಕಾರ ವೀಕ್ಷಕರೇ, SR Kannada TV ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಚಮತ್ಕಾರಿ ಬೇರಿನ ಬಗ್ಗೆ ತಿಳ್ಕೊಳ್ಳೋಣ. ಈ ಚಮತ್ಕಾರಿಯಾದಂಥ ಬೇರಿನ ಸಹಾಯದಿಂದ ನಿಮ್ಮ ಮನೆಗೆ ದಿಗ್ಬಂಧನವಾಗಿ ರಕ್ಷಾ ಕವಚವಾಗಿ ಕಾಪಾಡುತ್ತದೆ ಈ ಬೇರು ಅಂತ ಹೇಳ್ಬೋದು. ಅಂಥದ್ಯಾವುದು ದಿಗ್ಬಂಧನವಾಗಿ ರಕ್ಷಾ ಕವಚವಾಗಿ ಮನೆಯನ್ನು ಕಾಪಾಡುವಂಥ ಬೇರು ಯಾವುದದು? ಅಲವೇರ ಗಿಡದ ಬೇರು. ಪುರಾಣಗಳ ಪ್ರಕಾರ ಶ್ರೀಕೃಷ್ಣನ ಬೃಂದಾವನದ ಆಸ್ಥಾನದಲ್ಲಿ ಬೆಳೆದಂತಹ ಬೇರು ಈ ಅಲವೇರ ಗಿಡ ಅಂತ ನಾವು ಹೇಳ್ತೀವಿ. ಈ ಅಲವೇರ ಗಿಡದ ಬೇರಿನ ಸಹಾಯ ಯಾವ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ತದೆ ವ್ಯಕ್ತಿಗಳಿಗೆ ಅಂದರೆ, ಮನೆಯಲ್ಲಿರುವಂತಹ ಸರ್ವ ಸಮಸ್ಯೆಗಳನ್ನ ಹೊರಗಾಗ್ತದೆ. ಹಾಗೆ ಮನೆಯಲ್ಲಿರುವಂತಹ ಸದಸ್ಯರ ಮೇಲಾದಂತಹ ತಂತ್ರ ಮಂತ್ರ ಪಾಪ ಕರ್ಮ ದೃಷ್ಟಿ ಅಥವಾ ತಾಂತ್ರಿಕ ಪ್ರಯೋಗಗಳೇನಾದರೂ ಇದ್ದರೂ ಕೂಡ ಅದನ್ನು ಬುಡಸಮೇತ ಹೊರಗಾಕಿ ಕೆಲವೇ ದಿನಗಳಲ್ಲಿ, ಕೇವಲ ಒಂದು 9ರಿಂದ 10 ದಿನದ ಒಳಭಾಗದಲ್ಲಿ ಇಷ್ಟಾರ್ಥ ಕಾರ್ಯಸಿದ್ಧಿ ಆಗ್ತದೆ. ಎಂಥ ಜಟಿಲ ಕಠಿಣ ನಿಗೂಢ ಸಮಸ್ಯೆಗಳಿದ್ರೂ ಕೂಡ ಚಮತ್ಕಾರದ ರೂಪದಲ್ಲಿ ಈ ಅಲವೇರ ಗಿಡದ ಬೇರು ಪರಿಹಾರ ಕೊಡ್ತದೆ ಅಂತ ಹೇಳ್ಬೋದು. ಹಾಗಿದ್ರೆ ಇದರ ಉಪಯೋಗ ಯಾವ ರೀತಿಯಲ್ಲಿ ಮಾಡ್ಕೋಬೋದು ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ವೀಕ್ಷಕರೇ, ನರಮಾನವನಿಗೆ ಯಾವುದೇ ದೈವ ದೇವಸ್ಥಾನದ ಕರ್ಮ ಶಾಪ ದೃಷ್ಟಿಗಳಿಂದ ತೊಂದರೆಯಾಗುವುದಿಲ್ಲ. ದೇವತೆಗಳ ದೃಷ್ಟಿ, ಕರ್ಮ ದೃಷ್ಟಿ, ಶಾಪ ದೃಷ್ಟಿ, ದೈವದಿಂದ ಏನೋ ಆಗಿದೆ ಅನ್ನುವಂಥ ಒಂದು ಭಯದ ವಾತಾವರಣ ನೀವೇನಾದರೂ ಇಟ್ಕೊಂಡಿದ್ರೆ ಅದರಿಂದ ಯಾವ ಸಮಸ್ಯೆನೂ ನಿಮಗಿರುವುದಿಲ್ಲ. ಏಕೆಂದರೆ ಮನುಷ್ಯನನ್ನು ರಕ್ಷಣೆ ಮಾಡುವ ದೇವತೆಗಳು ಕ್ಷಮಾದಾನದ ಗುಣಗಳನ್ನ ಹೊಂದಿರುತ್ತಾರೆ. ಶರಣಾಗತಿಯ ಮನೋಭಾವನೆ ಇಟ್ಕೊಂಡು ದೈವ ದೇವಸ್ಥಾನಗಳ ಪೂಜೆ ಪುನಸ್ಕಾರ ವ್ರತ ನಿಯಮಗಳನ್ನ ಮಾಡಿದ್ರೆ ದೈವದಿಂದ ಆದಂಥ ಯಾವ ಸಮಸ್ಯೆಗಳು ನಿಮಗೆ ತೊಂದರೆ ಕೊಡುವುದಿಲ್ಲ. ಎಲ್ಲ ಸಮಸ್ಯೆಗಳು ದೈವದಿಂದ ಪರಿಹಾರ ಆಗ್ತವೆ. ನೋಡಿ, ಮನುಷ್ಯ ತಿಳಿದು ತಿಳಿಯದೇನೋ ಅರಿತು ಅರಿಯದೇನೋ ಮನಸ್ಸಿನ ನಿಯಂತ್ರಣ ತಪ್ಪಿ ದೈವ ಅಪಚಾರಗಳನ್ನ, ವ್ರತ ನಿಯಮದ ಅಪಚಾರಗಳನ್ನ ಹಾಗೂ ಜೀರ್ಣೋದ್ಧಾರ ಕಾರ್ಯದ ಅಪಚಾರಗಳನ್ನ ಮಾಡ್ತಾನೆ ಇರ್ತಾನೆ. ಅವಾಗೇನಾಗ್ತದೆ, ದೈವ ದೃಷ್ಟಿಗೆ ಒಳಗಾಗ್ತಾನೆ, ದೈವ ಶಾಪಕ್ಕೂ ಒಳಗಾಗ್ತಾನೆ. ಅದೆಲ್ಲ ಮನಸ್ಸಿನ ನಿಯಂತ್ರಣ ತಪ್ಪಿ ತಿಳಿದು ತಿಳಿಯದೇನೋ ಮನುಷ್ಯ ಮಾಡ್ತಾನೆ. ಇದರಿಂದ ದೈವ ಪೂಜೆ ಪುನಸ್ಕಾರಗಳನ್ನ, ಹೋಮ ಹವನಾದಿಗಳನ್ನ, ವ್ರತಗಳನ್ನ, ನಿಯಮಗಳನ್ನ, ಆಚರಣೆಗಳನ್ನ ಏನಾದರೂ ಮಾಡಿದ್ರೆ ಆ ದೈವದ ಸಮಸ್ಯೆ ಪರಿಹಾರ ಆಗ್ತದೆ, ದೈವ ದೃಷ್ಟಿ ಪರಿಹಾರ ಆಗ್ತದೆ, ದೈವ ಶಾಪ ಪರಿಹಾರ ಆಗ್ತದೆ. ಆದರೆ ಮನುಷ್ಯನಿಗೆ ತೊಂದರೆ ಕೊಡುವಂಥದ್ದು ಮನುಷ್ಯನಿಂದ ಆದಂಥ ಗಂಡಾಂತರಗಳು.
ಏನಿದೆ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾನೆ ದುಷ್ಟ ಮನಸ್ಥಿತಿಯ ಮನುಷ್ಯ. ಆ ಮನುಷ್ಯನಿಂದಾದಂಥ ಗಂಡಾಂತರಗಳೇ ಮನುಷ್ಯನಿಗೆ ಮಾನಸಿಕವಾಗಿ ದೈಹಿಕವಾಗಿ ತೊಂದರೆ ಅನುಭವಿಸುವಂತೆ ಮಾಡುತ್ತೆ. ನೋಡಿ, ಯಾವ ಮನುಷ್ಯ ಒಬ್ಬರ ಮೇಲೆ ಏನಾದರೂ ಅಸೂಯೆ, ದ್ವೇಷ, ಕ್ರೋಧ, ಮತ್ಸರ ಇಟ್ಕೊಂಡು ಮನಸ್ಸಿನ ನಿಯಂತ್ರಣ ತಪ್ಪಿ ಶತ್ರುಗಳ ಮೇಲೆ ಅಥವಾ ಸ್ನೇಹಿತರ ಮೇಲೆ ಅಥವಾ ಸಂಬಂಧಿಗಳ ಮೇಲೆ, ಒಡನಾಡಿಗಳ ಮೇಲೆ ಏನಾದರೂ ವಾಮ ಮಾರ್ಗವಾಗಿ ಈ ತಂತ್ರ ಮಂತ್ರ ಕೆಟ್ಟ ದೃಷ್ಟಿಗಳನ್ನೇನಾದರೂ ಪ್ರಯೋಗ ಮಾಡಿದರೆ, ಆವಾಗ ಪ್ರಯೋಗ ಆದಂಥ ವ್ಯಕ್ತಿಗಳಿಗೆ ಎಷ್ಟೇ ಸೌಖ್ಯವಾಗಿ ಅವರು ಜೀವನ ಮಾಡ್ತಾ ಇದ್ರು ಕೂಡ, ಎಷ್ಟೇ ಸಾತ್ವಿಕವಾಗಿ ಅವರಿದ್ದರೂ ಕೂಡ, ಅಥವಾ ಪ್ರಾಮಾಣಿಕವಾಗಿ ಅವರು ಬದುಕ್ತಾ ಇದ್ರು ಕೂಡ, ಇದ್ದಕ್ಕಿದ್ದಂಗೆ ಅವ್ರಿಗೆ ಗೊತ್ತಿಲ್ಲದಂಗೆ ಈ ತಂತ್ರ ಮಂತ್ರ ಶಾಪ ಕರ್ಮ ದೃಷ್ಟಿಗಳಿಂದ ಮತ್ತು ತಾಂತ್ರಿಕವಾಗಿದ್ದರೆ ಮಾತ್ರ, ಇವು ಸದಾಚಾರವಾಗಿ ಬಂದರೆ ಅದು ಸಂಬಂಧ ಬರಲ್ಲ. ವಾಮಾಚಾರವಾಗಿ ಬಂದರೆ ಈ ತಂತ್ರ ಮಂತ್ರ ಶಾಪ ದೃಷ್ಟಿಗಳಿಗೆ ಒಳಗಾದಂಥ ವ್ಯಕ್ತಿಗಳಿಗೆ ತೊಂದರೆ ತಾಪತ್ರಯಗಳು ತಪ್ಪುವುದಿಲ್ಲ. ಪ್ರತಿದಿನ ಮಾನಸಿಕ ಹಿಂಸೆಗಳು ಶುರು ಆಗ್ತದೆ. ಎಷ್ಟೇ ಸೌಖ್ಯವಾಗಿರಲಿ, ಐಷಾರಾಮಿ ಜೀವನ ಮಾಡ್ತಾ ಇದ್ರು ಕೂಡ ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿ ಇರೋದಿಲ್ಲ. ಕಾಡಾಟಗಳಾಗೋದು, ಆರೋಗ್ಯದಂತಹ ಸಮಸ್ಯೆಗಳನ್ನ ಅನುಭವಿಸೋದು, ಕುಟುಂಬದಲ್ಲಿ ಹೊಂದಾಣಿಕೆ ಕೊರತೆ, ಸಣ್ಣ ಪುಟ್ಟ ವಿಚಾರಗಳಿಗೆ ಗಲಾಟೆಗಳು, ಗದ್ದಲಗಳು, ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಶುರು ಆಗೋದು, ಮತ್ತೆ ಇದ್ದಕ್ಕಿದ್ದಂಗೆ ಅಂತರ್ಮುಖ ಬಹಿರ್ಮುಖ ಶತ್ರುಗಳಿಂದ ತೊಂದರೆ ಅನುಭವಿಸೋದು, ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗ್ತಾನೇ ಇರುತ್ತೆ. ಈ ನಕಾರಾತ್ಮಕ ಶಕ್ತಿಗಳಿಂದ ವ್ಯಕ್ತಿ ಏನಾಗ್ತಾನೆ, ಪ್ರತಿದಿನ ನಾಶದ ಹಾದಿಗೆ ಹೋಗ್ತಾ ಇರ್ತಾನೆ. ಅದರಲ್ಲೂ ಕೂಡ ನಮ್ಮ ಆಧುನಿಕ ಯುಗದಲ್ಲಿ ಸ್ವಾರ್ಥ, ಹಿಂಸೆ, ಅಸೂಯೆ, ದ್ವೇಷ ಹೆಚ್ಚಾಗಿದೆ. ಒಬ್ಬರ ಮೇಲೊಬ್ರು ಬರ್ತಾನೆ ಇರ್ತದೆ. ಯಾಕೆಂದ್ರೆ ಒಬ್ಬರ ಬೆಳವಣಿಗೆ, ಒಬ್ಬರ ಏಳಿಗೆ, ಒಬ್ಬರ ಒಳ್ಳೆತನ, ಒಬ್ಬರ ಸಮೃದ್ಧಿಯ ಜೀವನ, ಅಂಥ ಜೀವನ ನಮಗಿಲ್ಲ ಅಂತನೋ ಅಥವಾ ಅವ್ರು ಮಾಡ್ತಾ ಇರೋ ಜೀವನ ಇಷ್ಟಪಡದೆ ಅವ್ರಿಗೆ ತೊಂದರೆ ಆಗಲೇಬೇಕು ಅಂತ ಹೊರಗಿನ ವ್ಯಕ್ತಿಗಳಾಯಿತು, ಮನೆಯ ಸದಸ್ಯರೇ ಆಯಿತು, ಸ್ನೇಹಿತರೇ ಆಯಿತು, ಬಂಧುಗಳೇ ಆಯಿತು, ಒಡನಾಡಿಗಳೇ ಆಯಿತು, ಅಣ್ಣ ತಮ್ಮಂದಿರೇ ಆಯಿತು, ಅಕ್ಕ ತಂಗಿಯರೇ ಆಯಿತು, ಒಳ್ಳೆತನ ಸಹಿಸ್ಕೊಳ್ಳೋಕ್ಕಾಗದೆ ಮನಸ್ಸಿನ ನಿಯಂತ್ರಣ ತಪ್ಪಿ ಹೇಗಾದರೂ ಇವರನ್ನು ಮಟ್ಟ ಹಾಕಬೇಕು, ಇವರ ಏಳಿಗೆ, ಪ್ರಗತಿ, ಇಂಪ್ರೂವ್ಮೆಂಟ್, ಸಕ್ಸಸ್ಫುಲ್, ಉತ್ತರೋತ್ತರಾದಿಯಾಗಿ ಬದುಕ್ತಾ ಇರೋ ಜೀವನನ ನಾವು ಕೆಡ ಹಾಕಬೇಕು ಅಂತ ಅಥವಾ ಅದನ್ನು ನಾಶ ಮಾಡಬೇಕು ಅಂತ ತಂತ್ರ ಮಂತ್ರ ಮಾಟ ಮಂತ್ರ ವಾಮಾಚಾರ ದೃಷ್ಟಿಯಂತಹ ಕೆಟ್ಟ ಪದ್ಧತಿಗಳಿಗೆ ನಿಯಂತ್ರಣ ತಪ್ಪಿ ಕೈ ಹಾಕ್ಬಿಡ್ತಾರೆ. ಏನೋ ಅವರ ಮನಸ್ಸಿನ ನಿಯಂತ್ರಣ ತಪ್ಪಿ ಕೈ ಹಾಕ್ತಾರೆ, ಮುಂದಿನ ಜೀವನದಲ್ಲಿ ಅವರು ಇರ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಆ ತೊಂದರೆಗೆ ಒಳಗಾದಂಥ ವ್ಯಕ್ತಿಯ ಜೀವನ ಏನಾಗ್ತದೆ? ಕುಟುಂಬ ಹಾಳಾಗ್ತದೆ, ಸಾಂಸಾರಿಕ ಸುಖ ಶಾಂತಿ ನೆಮ್ಮದಿ ಹಾಳಾಗ್ತದೆ. ಪ್ರತಿದಿನ ನರಕ ಯಾತನೆ ಅನುಭವಿಸ್ತಾ ಇರ್ತಾರೆ, ಗಂಡಾಂತರಗಳನ್ನ ಎದುರಿಸ್ತಾನೆ ಇರ್ತಾರೆ. ಮಲಗಿ ಎದ್ದಿದ ಕೂಡಲೇ ಬೆಳಿಗ್ಗೆ ಅಷ್ಟರಲ್ಲಿ ಒಂದು ಪ್ರಾಬ್ಲಮ್ನ ಅವ್ರು ನೋಡಬೇಕಾಗ್ತದೆ.
ಆರೋಗ್ಯದಂಥ ಸಮಸ್ಯೆಗಳನ್ನ, ಅಕಾಲಿಕ ತೊಂದರೆ ತಾಪತ್ರಯಗಳನ್ನ, ರೋಗ ರುಜಿನಗಳನ್ನ ಅವರು ಅನುಭವಿಸ್ತಾನೆ ಇರ್ತಾರೆ. ಇಂತಹ ಸಮಸ್ಯೆಗೆ ಒಳಗಾದಂಥ ವ್ಯಕ್ತಿಗಳು, ಇಂಥ ನರಳಾಟಕ್ಕೆ ಒಳಗಾದಂಥ ವ್ಯಕ್ತಿಗಳು ಎಷ್ಟೇ ಸೌಖ್ಯವಾಗಿದ್ರೂ ಜೀವನದಲ್ಲಿ ಸಂಸಾರ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಹಾಳಾಗ್ತಾ ಇದೆ ಈ ತಂತ್ರ ಮಂತ್ರದಿಂದ ಅಂತ ಏನಾದರೂ ಅನುಮಾನ ಇದ್ದರೆ, ಅಂತಹ ವ್ಯಕ್ತಿಗಳು ಈ ದೈವಿ ಶಕ್ತಿ ಇರುವಂತಹ, ಕೇವಲ ಗಾಳಿಯ ಮುಖಾಂತರ ಬೆಳೆಯುವಂತಹ ಒಂದು ಅಲೋವೆರಾ ಗಿಡ, ಯಾವುದೇ ವಿಚಾರದಲ್ಲೂ ನೀರಿನ ಸಹಾಯ ತಗೊಳ್ಳೋದೇ ಇಲ್ಲ. ಇದು ನೀರಿಲ್ಲದೆ ಬೆಳೆಯುವಂಥ ಏಕೈಕ ಸಸ್ಯ ಅಂತ ಹೇಳ್ಬೋದು ನಾವು. ಈ ಒಂದು ಗಾಳಿಯ ಮುಖಾಂತರ ಬೆಳೆಯುವಂಥ ಅಲೋವೆರಾ ಗಿಡದ ಬೇರನ್ನು ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ದಿನಗಳಲ್ಲಿ ಬುಡದ ಸಮೇತ, ಅಂದರೆ ಬೇರಿನ ಸಮೇತ, ಖಂಡ ಎಲೆ ಎಲ್ಲ ಇರಲಿ, ಬೇರಿನ ಸಮೇತ ಅದು ಕಿತ್ಕೊಂಡು ನೀವು ಬನ್ನಿ. ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಅದನ್ನು ಸ್ವಚ್ಛವಾಗಿ ನಿಮ್ಮ ಮನೆಯಲ್ಲಿ ತೊಳೀರಿ. ತೊಳೆದು ಅದಕ್ಕೊಂದು ಸ್ವಲ್ಪ ಅರಶಿನ ಕುಂಕುಮ ಹಚ್ಚಿ ಬೇರಿಗೆ ದಾರವನ್ನು ಕಟ್ಟಿ, ಯಾವುದೇ ಕಾರಣಕ್ಕೂ ಅದರ ಎಲೆಗೆ ಕಟ್ಟಬೇಡಿ. ಬೇರಿಗೆ ದಾರವನ್ನು ಕಟ್ಟಿ ಸಿಂಹದ್ವಾರಕ್ಕೆ, ಮನೆಯ ಮುಖ್ಯದ್ವಾರಕ್ಕೆ ಬೇರು ಆಕಾಶ ನೋಡಬೇಕು, ಅಂದರೆ ಬೇರು ಮೇಲ್ಮುಖವಾಗಿರಬೇಕು, ಅದರ ಎಲೆಗಳು ಕಾಂಡ ಭಾಗ ಕೆಳಮುಖ ಅಂದರೆ ಭೂಮಿಯನ್ನು ನೋಡ್ತಾ ಇರಬೇಕು. ಈ ರೀತಿಯಲ್ಲಿ ನೀವೇನಾದರೂ ಮನೆ ಬಾಗಿಲಿಗೆ ಕಟ್ಟಿ ಒಂದು ಅಮಾವಾಸ್ಯೆಯಿಂದ ಒಂದು ಅಮಾವಾಸ್ಯೆ ಮಂಡಲ ತಗೊಂಡು ಪೂಜೆ ಮಾಡ್ತಾ ಹೋಗಿ. ಅದೇನಾದರೂ ಸಮೃದ್ಧಿಯಾಗಿ ಬೆಳೀತಾ ಇದೆ, ಒಂದು ಇಂಚು ಲೆಕ್ಕ ಹಾಕೊಳ್ಳಿ, ಅದೇನಾದರೂ ಮುಂದೆ ಹೋಗ್ತಾ ಇದೆ ಬೆಳ್ಕೊಂಡು, ಅದೇ ರೀತಿಯಲ್ಲಿ ಅದು ಬೆಳ್ಕೊಂಡು ಹೋಗ್ತಾ ಇದ್ರೆ ಅದು ಯಾವ ರೀತಿಯಲ್ಲಿ ಬೆಳೆಯುತ್ತೋ ಆ ರೀತಿಯಲ್ಲಿ ಸಮೃದ್ಧಿಯಾಗಿ ಜೀವನ ಕಾಣ್ತೀರಾ, ಯಶಸ್ಸು ಕಾಣ್ತೀರಾ, ಸಕ್ಸಸ್ಫುಲ್ ಕಾಣ್ತೀರಾ, ದಿನೇ ದಿನೇ ಅಭಿವೃದ್ಧಿ ಆಗ್ತೀರಾ, ಚಮತ್ಕಾರಿ ಆದಂಥ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೀತದೆ. ಅದೇನಾದರೂ ಒಣಗುವಂಥದ್ದು, ಕಟ್ಟಾಗಿ ಬೀಳುವಂಥದ್ದು, ಮುದುಡಾಗುವಂಥದ್ದು, ಇದ್ದಕ್ಕಿದ್ದಂಗೆ ಬಾಡೋಗುವಂಥದ್ದು, ಇಂಥದ್ದೇನಾದರೂ ಸನ್ನಿವೇಶಗಳಿದ್ರೆ ನಕಾರಾತ್ಮಕ ಶಕ್ತಿಗಳಿಗೆ, ತಂತ್ರ ಮಂತ್ರಗಳಿಗೆ ಬಲವಾಗಿ ನೀವು ಒಳಗಾಗಿದ್ದೀರಾ ಅಂತ ಅರ್ಥ. ಅಂಥದ್ದಕ್ಕೆ ಸರಳ ಸಾತ್ವಿಕ ಪರಿಹಾರಗಳನ್ನ ತಗೊಳ್ಳಿ. ಇದನ್ನು ಪರೀಕ್ಷೆ ಕೂಡ ಮಾಡ್ಬೋದು. ಹಾಗೆ ಅಂಥ ತಂತ್ರಮಂತ್ರ ಶಕ್ತಿಗಳು ಇದ್ರೂ ಕೂಡ ದೈವಿ ಶಕ್ತಿಯಿಂದ ಅದು ಹೊರಗಾಗ್ತದೆ, ಆಗಲೂ ನೀವು ಸೇಫ್ ಆಗ್ಬೋದು. ಇಂಥ ಚಮತ್ಕಾರಿಯಾದಂತಹ ದೈವಿ ಶಕ್ತಿ ಇರುವಂತಹ ತಾಂತ್ರಿಕ ಸಸ್ಯಗಳಿಂದ ನಿಮ್ಮ ಸಮಸ್ಯೆಗಳನ್ನ ನೀವು ಪರಿಹರಿಸ್ಕೋಬೋದು. ಮನುಷ್ಯನಿದ್ದಂಥ ಆದಂಥ ಗಂಡಾಂತರಗಳು, ತಂತ್ರಗಳು, ಮಂತ್ರಗಳು, ಶಾಪಗಳು, ದೃಷ್ಟಿಗಳು ಮನುಷ್ಯನಿಂದ ಏನಾದರೂ ಕೈವಾಡದ ರೂಪದಲ್ಲಿ ನಿಮ್ಗೆ ಕಾಡ್ತಾ ಇದ್ರೆ ಆದಷ್ಟು ಬೇಗ ಮನೆಯಲ್ಲಿ ಶಾಂತಿ ನೆಮ್ಮದಿ ಇರಬೇಕು, ಇಷ್ಟಾರ್ಥ ಕಾರ್ಯಸಿದ್ಧಿ ಆಗಬೇಕು, ಅಂದುಕೊಂಡಂಥ ಕೆಲಸ ಕಾರ್ಯಗಳು ನೆರವೇರಬೇಕಂದ್ರೆ ಅಲೋವೆರಾ ಗಿಡವನ್ನು ಬೇರಿನ ಸಮೇತ ಮನೆ ಬಾಗಿಲಿಗೆ ಕಟ್ಟಿ ನೋಡಿ, ನೀವು ಅದೃಷ್ಟವಂತರಾಗ್ತೀರ ವೀಕ್ಷಕರೇ. ಹಾಗೆ SR Kannada TV ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ. ರಾಶಿ, ನಕ್ಷತ್ರ, ತಂತ್ರ ಮಂತ್ರಗಳಿಗೆ ಪರಿಹಾರ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರ್ತದೆ, ನೀವು ಕಾಲ್ ಮಾಡಿ ಚರ್ಚೆ ಮಾಡಿ ವಿಮರ್ಶೆ ಮಾಡಿ ಪರಿಹಾರ ತಗೋಬೋದು. ನಮಸ್ಕಾರ ವೀಕ್ಷಕರೇ, ಸರ್ವೇ ಜನೋ ಸುಖಿನೋ ಭವಂತು.